ಹಲವಾರು ವರ್ಷಗಳಿಂದ ನಾನು ಕೈಗೊಂಡಿರುವ ಸಮಾಜದ ವಿವಿಧ ಸೇವಾ ಕಾರ್ಯಗಳನ್ನು ಗುರುತಿಸಿ ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ನೀಡುವ ಮೂಲಕ ಇನ್ನಷ್ಟು ಸೇವೆ ಮಾಡಲು ಅವಕಾಶ ಕಲ್ಪಿಸುವ ಭರವಸೆ ಇದೆ ಎಂದು ಬಿಜೆಪಿ ಮುಖಂಡ ಶಶಿಧರ್ ಯಲಿಗಾರ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಖಾಸಗಿ ರೆಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವಿಗಾಗಿ ಶ್ರಮಿಸಿದ್ದು, ಅಲ್ಲದೆ ನಮ್ಮ ಸಿಬಿ ಎಲಿಗಾರ್ ಸೇವಾ ಸಂಸ್ಥೆಯ ಮೂಲಕ ಸುಮಾರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಬುಕ್ಸ್, ಉಚಿತ ಬಸ್ ಪಾಸ್, ಆಶಾ ಅಂಗನವಾಡಿ ಸಹಾಯಕರಿಗೆ ಗೌರವಧನ ವಿತರಣೆ ಸೇರಿದಂತೆ ವಿವಿಧ ರಂಗದಲ್ಲಿ ಸೇವೆ ಮಾಡುವವರಿಗೆ ನೆರವಿನ ಹಸ್ತ ನೀಡಲಾಗಿದೆ ಎಂದರು. ಇಂತಹ ಸಮಾಜ ಸೇವೆಗಳೇ ನಮ್ಮ ಗೆಲುವಿಗೆ ಸಹಕಾರಿಯಾಗಿರಲಿವೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ಬಸವರಾಜ ಬೊಮ್ಮಾಯಿ ಅವರಿಗೆ ಮನವಿ ಮಾಡಲಾಗಿದೆ. ಅವರೂ ಸಹ ಉತ್ತಮ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು.
ಹೋದ ಸಲ ನಾವು ನೋಡಿದ್ವಿ, ಪಕ್ಷೇತರ ಮಾಡ್ಬೇಕಂತೇಳಿ ಮಾಡಿದ್ವಿ. ಈಗ ನಾವು ಎಲ್ಲವನ್ನ ತ್ಯಜಿಸಿ ನಾವು ಇದೇನು ಬೊಮ್ಮಾಯಿಯವರು MP ಆಗಿ ಈ ಕ್ಷೇತ್ರ ಖಾಲಿ ಆಗ್ತೈತೆ ಅಂತೇಳಿಲ್ಲ, ನಾವು BJP ಸೇರ್ಕೊಂಡ್ವಿ, BJPಗೆ ಸೇವೆ ಮಾಡ್ಬೇಕಂತೇಳಿ ಅಂತಂದ್ರೆ ಸೇರ್ಕೊಂಡ್ವಿ. ಉಪಚುನಾವಣೆ ಬಂದೈತಿ, ನಾ ಪ್ರಬಲ ಆಕಾಂಕ್ಷೆ ಇದ್ದೇನೆ, ನಂಗೆ ಟಿಕೆಟ್ ಕೊಡ್ರಿ ಅಂತ ಕೇಳ್ತೇವೆ. ಒಂದು ವೇಳೆ ಇಲ್ಲ, ಮೊದಲಿನ ಪಕ್ಷದಾಗ ಇದ್ದಿದ್ದು ಹಿರಿಯರ್ದದ ಅವ್ರಿಗೆ ನಾವು ಕೊಡ್ತೇವೆ ಟಿಕೆಟ್. ನೀವು ಅವ್ರ ಸಂಬಂಧ ಮಾಡ್ಬೇಕಂತಂದಾಗ ನಾವು ಮನಪೂರ್ವಕವಾಗಿ ನಾವು ಮಾಡ್ತೇವೆ ಹೊರತು ಯಾವುದೇ ರೀತಿಯಿಂದ ಇಂಡಿಪೆಂಡೆಂಟ್ ಇಂಥ ವಿಚಾರ ಮಾಡೋಂಗಿಲ್ಲ. ಜೀವನದಾಗ ಒಂದ್ಸಲ ಮಾಡೋದಿತ್ತು, ಮಾಡಿದ್ವಿ, ಮುಗೀತು.
ಇನ್ನು ಒಂದು ವೇಳೆ ಟಿಕೆಟ್ ನೀಡದಿದ್ದರೆ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲ ನೀಡುವ ಮೂಲಕ ಪಕ್ಷದ ಗೆಲುವಿಗೆ ಶ್ರಮಿಸುವುದಾಗಿಯೂ ಇದೇ ವೇಳೆ ಅವರು ತಿಳಿಸಿದರು. Suresh Eligar, 9 Live News, Shiggavi.